ಉಂಟು ಕೇಳ್ಮನವೇ, ಬಸವಾದಿ ಪ್ರಮಥರು ಸಂಸಾರ ಮಾಡಲಿಲ್ಲವೇ ಅಂತ ಅದ್ಭುತವಾದ ಲೈನ್. ಸಂಸಾರದಲ್ಲಿ ಸದ್ಗತಿಯಾದ. ಸಂಸಾರ ಅಂದ್ರೆ ಏನು? ಮೊದಲ್ ನಿಮಗ್ ಮೊದಲಿನಿಂದ ಹೇಳ್ಬೇಕು ಅಂದ್ರೆ ಅರ್ಥ ಆಕ್ಕದ್ ನಿಮ್ಗೆ. ನಾಲ್ಕು ಆಶ್ರಮಗಳು ಬರ್ತಾವ್, ಪ್ರತಿಯೊಬ್ಬರಿಗೂ ನಾಲ್ಕು ಆಶ್ರಮಗಳು ಬರ್ತಾವ್. ಒಂದ್ ಆಶ್ರಮ ಯಾವ್ದತ್ತಂದ್ರ ಒಂದು ಗೃಹಸ್ಥಾಶ್ರಮ, ಎರಡನೇದ್ ಯಾವ್ದತ್ತಂದ್ರ ಬ್ರಹ್ಮಚಾರಿ ಆಶ್ರಮ, ಮೂರನೇದ್ ಯಾವ್ದತ್ತಂದ್ರ ವಾನಪ್ರಸ್ಥ ಆಶ್ರಮ, ನಾಲ್ಕನೇದ್ ಯಾವ್ದತ್ತಂದ್ರ ಈ ಸನ್ಯಾಸಾಶ್ರಮ. ಈ ನಾಲ್ಕು ಆಶ್ರಮಗಳಲ್ಲಿ ಶ್ರೇಷ್ಠ ಆಶ್ರಮ ಯಾವ್ದತ್ತಂದ್ರ ಅದು ಗೃಹಸ್ಥಾಶ್ರಮ ಅಂತ ತಿಳ್ಕೊಂಡು ಹೇಳ್ತಾರೆ ಎಲ್ಲರೂ ಸಹಿತ. ಅದಕ್ಕೆ ಹೇಳ್ತಾರಲ್ಲ ಇವರು ಬಾಳಲೀಲ ಮಾನಸ ಸಂಸಾರದಲ್ಲಿ ಸದ್ಗತಿ ಉಂಟು. ಈ ಸಂಸಾರಕ್ಕೆ ನೀವೆಲ್ಲ ಪಾದಾರ್ಪಣೆ ಮಾಡ್ತೀರಾ, ಸಣ್ಣವ್ರಿರ್ತಾಗ ಬೆಳಿತೀರಾ, ಆಟ ಆಡ್ತೀರಾ, ಎಲ್ಲ ಪಾಠ ಕೇಳ್ತೀರಾ, ಚೆನ್ನಾಗಿ ಬೆಳೆದು ವಯಸ್ಸಿಗೆ ಬಂದ್ಮೇಲೆ ಚಲೋ ಒಂದ್ ಗಂಡ ನೋಡಿ, ಚಲೋ ಒಂದ್ ಹೆಣ್ಣು ನೋಡಿ ಮದ್ವೆ ಆಗ್ತೀರಾ. ಮದುವೆ ಆಗಿ ಸಂಸಾರಕ್ಕೆ ನೀವೆಲ್ಲರೂ ಕೂಡ ಪಾದಾರ್ಪಣೆ ಮಾಡ್ತೀರಾ. ನಿಮ್ಗೆ ಆದಂತ ಒಂದು ನಿಯಮಾವಳಿ ಅದ. ಮೊದಲ್ ಮದುವೆ ಆಗ್ಬೇಕ, ಮೊದಲ ಏನಾಗ್ಬೇಕು, ಗಟ್ಟಿಯಾಗಿ ಗಂಡ ಹೆಣ್ಣ ನೋಡಕ್ ಹೋಗಿ ಆಮೇಲೆ ಗಟ್ಟಿ ಮಾಡ್ಕೇಸಿಂದ ಆಮೇಲೆ ಎಂಗೇಜ್ಮೆಂಟ್ ಮಾಡಿ ಆಮೇಲೆ ಮದುವೆ ಮಾಡ್ತೀರ. ಈಗೆಲ್ಲ ಅವಾಗಿನ ಮದುವೆ ಬ್ಯಾರೆ. ಅವಾಗೆಲ್ಲ ಬಂದು ಮಕ್ಕಳು ಸೇರಿ ಎಷ್ಟು ಚಂದ ಸಂಭ್ರಮದಿಂದ ಅವಾಗಿನ ಕಾಲದೊಳಗ ಮದುವೆ ಮಾಡ್ತಿದ್ರು, ತಿಂಗಳಾನ್ಗಟ್ಲೆ ಮದುವೆ ಮಾಡ್ತಿದ್ರು. ಈಗಿನ ಮದುವೆ ಹಂಗ ಒಂದ್ ದಿನದಾಗ ಮದುವೆ ಆಗು ಬಂದಾವ. ಈಗ ಯಾರ ತಂದೆ ತಾಯಿಗಳು ಕೇಳಿಕಂದ್ರು ಹೋಗಿ ಕೋರ್ಟ್ ಹೋಗಿ ಅವು ಯಾಡ ಮದ್ವೆ ಆಗು ಲೆವೆಲ್ಗೂ ಇವತ್ತಿನ ದಿವಸ ಬಂದಾವ್, ಆ ಕಾಲು ಬಂದದ. ಆದ್ರ ಅವಾಗಿನ ಮದುವೆ ಈಗಿನ ಮದುವೆಗೂ ಬಾಳ ಅಂದ್ರ ಬಾಳ ವ್ಯತ್ಯಾಸ ಅದ. ಅವಾಗಿನ ಮದ್ವೆ ಅಂದ್ರ ಏನಂತ ತಿಳ್ಕೊತಿದ್ರಂದ್ರ ಈ ಜನ ಎಲ್ಲ ಮ ಅಂದ್ರ ಬಾಳ ಅರ್ಥದಿದ್ರಾಗ, ಮ ಅಂದ್ರ ಮಮತೆ, ದು ಅಂದ್ರೆ ದುಡುಮೆ, ವೇ ಅಂದ್ರೆ ವ್ಯವಹಾರ. ಮದುವೆ ಆಗಂತವ್ರಿಗೆ ಏನು ಕ್ವಾಲಿಟಿಗಳಿರ್ಬೇಕತ್ತಂದ್ರ ಹೇಳ್ತಾರ, ಮದುವೆ ಆಗೋರ್ಗೆ ಏನಿರ್ಬೇಕು? ಮಮತೆ ಇರ್ಬೇಕ. ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿ ಮ್ಯಾಲ್ ಗಂಡಗ ಮಮತೆ ಇರ್ಬೇಕು, ಪ್ರೀತಿ ಇರ್ಬೇಕು, ವಾತ್ಸಲ್ಯ ಇರ್ಬೇಕು, ಕರುಣೆ ಇರ್ಬೇಕು. ಅಂದ್ರ ಒಂದ ಸಂಸಾರ ಬಹಳ ಚೆನ್ನಾಗಿ ನಡೀತದ. ಮಮತೆ ಇರ್ಲಿಲ್ಲ, ಪ್ರೀತಿ ಇರ್ಲಿಕ್ಕ, ಇದು ಒಂದ್ ಕಡೆ, ಇದು ಒಂದ್ ಕಡೆ, ಇದು ಒಂದು ಮೂಲ್ಯಾಗ, ಹೆಂಡತಿ ಒಂದು ಮೂಲ್ಯಾಗ, ಗಂಡ ಒಂದು ಮೂಲ್ಯಾಗ ಆದ್ರ ಸಂಸಾರ ಹೆಂಗ ಚೆನ್ನಾಗಿ ನಡೀತದ?
ಹೇಳ್ತಾರ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಒಂದಾಗದವರ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅಂತ ಜೇಡರ ದಾಸಿಮಯ್ಯನವರು ಬಹಳ ಅದ್ಭುತವಾದ ಮಾತು ಹೇಳ್ತಾರೆ. ಸತಿಪತಿಗಳಾದವರು ಹೆಂಗಿರ್ಬೇಕಂದ್ರ ಅವ್ರಿಬ್ಬರ ಕಣ್ಣ ಬೇರೆ ಆಗಿರ್ಬೇಕು. ಕಣ್ಣು ಬೇರೆ ಆಗಿದ್ರು ಕೂಡ ಅವ್ರು ನೋಡುವ ನೋಟ ಒಂದೇ ಆಗಿರ್ಬೇಕು. ಅವರು ದೇಹ ಬ್ಯಾರೆ ಆದ್ರೂ ಕೂಡ, ಅವರ ದೇಹ ಬ್ಯಾರೆ ಆದ್ರೂ ಕೂಡ ಅವರಿಬ್ಬರ ಆತ್ಮ ಒಂದೇ ಆಗಿರ್ಬೇಕು. ಹಂಗ ನಾವು ಸಂಸಾರದೊಳಗ್ ನೀವೆಲ್ಲರೂ ಕೂಡ ಬದುಕ್ಬೇಕು ಅಂದ್ರ ಸಂಸಾರ ಚೆನ್ನಾಗಿ ನಡೀತದೆ. ಇವ ಒಂದ್ ಹೇಳಿದ, ಮೊನ್ನೆ ಹೇಳಿದ ನಾ ಒಂದ್ ಕತೆ ಹೇಳ್ತಿ. ಇವ ಗಂಡ ಎದಕ್ ಕೇಳತ್ತಾನ, ಹೆಂಡ್ತಿ ಎಲ್ಲದಕ್ಕೂ ಉಲ್ಟಾ ಪಲ್ಟಾ. ಗಂಡನ ಮ್ಯಾಗ ಹೆಂಡತಿಗೆ ನಂಬಿಕಿಲ್ಲ, ಹೆಂಡತಿ ಮ್ಯಾಗ ಗಂಡಗ ನಂಬಿಕಿಲ್ಲ ಇವತ್ತು. ಹಿಂಗಾಗಿ ಸಂಸಾರಗಳು ಇವತ್ತು ಒಂದ್ ವರ್ಷ ಆಗಲ್ಲ, 6 ತಿಂಗಳಗ ಇವತ್ತು ವಿಚ್ಛೇದನ, ಡೈವರ್ಸ್. ಇವತ್ತು ಕೋರ್ಟ್ನೊಳಗೆ ಯಾವ ಕೇಸ್ಗಳು ಜಾಸ್ತಿ ಅದಾವತ್ತಂದ್ರ ಡೈವರ್ಸ ಬಾಳ ಅದಾವ. ಯಾಕಂದ್ರ ಅಷ್ಟು ಚಂದ ಬದುಕಾಕತ್ತಿಲ್ಲ ನಾವೆಲ್ಲರೂ ಕೂಡ. ಒತ್ತಡ ಒತ್ತಡ ಒತ್ತಡ. ನಾವೆಲ್ಲ ಅನೇಕ ವಿಭೂತಿ ಹಚ್ಕೊಳ್ ಯಾಕಿಂತ ಒತ್ತಡಗಳು ದುರ್ಬುದ್ಧಿಗಳ ನಮ್ಮ ತಲೆಯೊಳಗ ಸಂಸಾರದೊಳಗಿದ್ದಾಗ ಬರ್ತಾವತ್ತಂದ್ರ ನಾವ್ ಒಟ್ಟ ಶಿವನ ನಾಮಸ್ಮರಣೆ ಮಾಡುವುದಿಲ್ಲ, ಹಣಿ ಒಳಗ ವಿಭೂತಿ ಹಚ್ಕೊಳ್ಳುವುದಿಲ್ಲ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಧಾರಣೆಯನ್ನು ಮಾಡಿಕೊಳ್ಳುವುದಿಲ್ಲ ನಾವ್ಯಾರು ಸಹಿತ. ಅದಕ್ಕೆ ನಮ್ಮ ಸಂಸಾರದಲ್ಲಿ ನಮಗ ದುಗುಡಗಳು ಬರ್ತಾವ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಬಹಳ ಚಂದ ಸಂಸಾರ ಚೆನ್ನಾಗಿ ನಡಿಬೇಕಾಗಿತ್ತಂದ್ರ ಏನ್ ಮಾಡ್ಬೇಕಂದ್ರ ಹೆಂಡತಿ ಆದವಳು ಗಂಡನ ದೇವ್ರಂತ ಪಾದ ಪೂಜೆ ಮಾಡ್ಬೇಕು. ನೀವ್ ಯಾರ ನಿಮ್ ಗಂಡಗ ನಮಸ್ಕಾರ ಮಾಡ್ತೀರಿ? ಕೈ ಹತ್ರ ನೋಡೋಣ. ಆ ಮಾಡ್ತಾರೆ ಇವ್ರು ನಮ್ಗೆ ಯಾರ? ಈಗ ನಮಸ್ಕಾರ ಮಾಡೋ ಕಾಲ್ ಹೋಗೈತಿ ಈಗ. ಅವ ಗಂಡ ಏನ್ರ ಅಂದ್ರ ಕಾಲ್ ಮುರಿದು ಮೂಲ್ಯಾ ಕುಣ್ಸು ಅಂತ ಏನ್ ಬಂದಾರ ಇವತ್ತು. ಹೌದಿಲ್ಲ? ಸೆಲ್ಫಿದು ಫೋಟೋ ತೆಗಿತೀನಿ ಅಂತ ತಿಳ್ಕೊಂಡ ತಳಗ ಒಳಗ ಒಳ್ಯಾಗ ಜಿಗಿಸು ಹೆಂಡತಿಗಳು ಬಂದಾರ ಇವತ್ತು. ಹೌದಿಲ್ಲ? ಮೊನ್ನೆ ನೋಡ್ರಿ ಇಲ್ಲಿ ಟಿವ್ಯಾಗೆಲ್ಲ ಹಿಂಗಾಗ್ಯಾವ. ಎಲ್ಲಿ ಒಂದ್ ಭಕ್ತಿ, ಇಬ್ರು ಹೆಂಗ ಬದುಕಾಕತ್ತಾರ. ಒಂದ್ ಹಿಂಗ ನಡೆದಿತ್ತು. ಹೇಳ್ತಿ ಮೊನ್ನೆ ಹೇಳಿನಿ ಕತಿ, ಹಳ್ಳಿ ಮಂದಿಗ್ ಗೊತ್ತದ, ಇಲ್ಲಿ ಮಂದಿಗ್ ಗೊತ್ತಿಲ್ಲ. ಏನ್ ತಿಟ್ಟಿ ಎಡಬಟ್ಟಿದ್ಲಂದ್ರ ಗಂಡ ಏನ್ ಹೇಳತ್ತಾನ ಅದಕ್ ಅಪೋಸಿಟ್. ಅವ ನೀ ಇದನ್ನ ಮಾಡಂದ್ರ ನಾ ಯಾಕ್ ಮಾಡ್ಲಿ, ಮಾಡಲ್ಲ. ನೀ ಇದನ್ನ ಮಾಡ್ಬೇಡ, ನಾ ಮಾಡವಣ. ಅಪೋಸಿಟ್. ಇಬ್ಬರ ಮನಸ್ಸು ಒಂದಿಲ್ಲ, ಅವ್ರ ಆತ್ಮ ಒಂದಿಲ್ಲ, ಬೇರೆ ಬೇರೆ ಆಗ್ಬಿಟ್ಟವು. ಅಕ್ಕಿ ಏನಂತ ಅವ ಏನ್ ಗಂಡ ಅಂತನ ಅದರ ಅಪೋಸಿಟ್ ಮಾಡೈತಿ. ಏ ಸಾರಿಗೆ ಬಾಳ ಖಾರ ಹಾಕಕ್ ಹೋಗ್ಬೇಡ, ನಾ ಹಾಕೇಕಿನ.
ಏ ಸಾರಿಗೆ ಒಂದ್ ಸ್ವಲ್ಪ ಖಾರ ಕಡಿಮೆ ಹಾಕು, ಇಲ್ಲ ನಾ ಬಾಳ ಹಾಕೇಕಿನ. ಹಿಂಗಂದ್ರ ಸಂಸಾರ ಹೆಂಗ ಚೆನ್ನಾಗ್ ನಡೀತದ? ಅವನಿಗ್ ತಲಿ ಮಿಕ್ತ, ಈಕಿ ನಾ ಏನ್ ಅಂತಾಳ ಅದ ಅಪೋಸಿಟ್ ಮಾಡಾಕತ್ತಾಳ. ಈಕಿಗೇನ್ರ ಒಂದು ಪಾಠ, ಈಕಿ ನನ್ನ ಬ್ಯಾಡ ಬ್ಯಾಡ, ಈಕಿ ಜೀವನದೊಳಗ ಬೇಡ, ಈಕಿಗ್ ಮುಕ್ತಿನ ಕಾಣಿಸ್ಬೇಕಂತ ತಿಳ್ಕೊಂಡ್ ಅವ ಎಲ್ಲಿಗ್ ಹೋದ? ಒಬ್ಬರು ಅವ್ರ ಗೆಳೆಯ ಹತ್ರ ಹೋದ. ಗೆಳೆಯನ ಹತ್ರ ಹೋಗಿ ಸಲಹೆ ಕೇಳಿದ, ನನ್ನ ಹೆಂಡತಿ ಕಾಟ ನನಗ ಸಾಕಾಗಿ ಬಿಟ್ಟದ, ನಾ ಏನ್ ಹೇಳತ್ತೀನಿ ಅದರ ಅಪೋಸಿಟ ಮಾಡಾಕತ್ತಾಳ ಅಕ್ಕಿ, ಅಕ್ಕಿಗ್ ಮುಕ್ತಿನ ಕೊಡ್ಬೇಕ ನನಗ, ಅಕ್ಕಿ ಬ್ಯಾಡ ಆಗ್ಯಾಳ, ಅಕ್ಕಿ ಏನ್ರ ಒಂದ್ ಐಡಿಯಾ ಕೊಡು ಅಂದ್ಲ. ಅವಾಗ ಅವ ಕೇಳಿ ದೋಸ್ತ್ ಹೇಳಿದ, ಹೌದಾ, ನೀ ಏನ್ ಹೇಳ್ತಾಳ ಅದರ ಅಪೋಸಿಟ್ ಮಾಡ್ತಾಳ, ಆಯ್ತು ನಾ ಹೇಳ್ದಂಗ್ ಮಾಡತ್ತ. ಆ ಗೆಳೆಯ ಅವನಿಗೆ ಹೇಳಿದ. ಏನ್ ಹೇಳಿದ ಕೇಳ್ರಿ, ಲಕ್ಷ ಲಕ್ಷ ಐತಿಲ್ಲ ನಿಮ್ದ? ಹೇಳಿದ, ನಿನ್ ಹೆಂಡತಿಗ್ ಏನ್ ಮಾಡತ್ತಂದ್ರ ಚಲೋ ಸೀರಿ ಉಡಿಬ್ಯಾಡ ಅಂತ ಹೇಳಂದ. ಅಕ್ಕಿ ಏನ್ ಮಾಡಕ್ಕಿ? ಏನ್ ಮಾಡಕ್ಕಿ? ನಿಮ್ದ ಹೇಳಾಕತ್ತೀನ ನಾ, ಅದಕ್ ನೀವ ಹೇಳ್ಬೇಕು. ಚಲೋ ಸೀರಿ ಉಡಿಬ್ಯಾಡ ಅಂತ ಹೇಳಂದ, ಅಕ್ಕಿ ಉಡ್ತಾಳ. ಆಮೇಲೆ ಏನ್ ಮಾಡು, ಒಳಗೆ ದಂಡಿಗೆ ಹೋಗಿ ಬಟ್ಟಿ ತೊಳಿಬ್ಯಾಡ ಅಂತೇಳು. ಏನ್ ಮಾಡಕ್ಕಿ? ತೊಳೆದ ಮೇಲೆ ಒಳಗೆ ಇಳ್ಯಾಕ್ ಹೋಗ್ಬೇಡ ಅಂತೇಳು. ಇಳ್ಯಾಕಿನ ಇಳದ ಮೇಲೆ ಒಳಗೆ ಜಿಗ್ಯಾಕ್ ಹೋಗ್ಬೇಡ ಅಂತೇಳು. ಇಟ್ ಹೇಳ್ಬಿಡು, ಅಕ್ಕಿ ಮುಕ್ತಿನ ದೊರಕ್ತದ ಅಂದ. ಅವ ಬಂದ ಮನಿಗ್ ಬಂದ್ ಹೆಂಡತಿಗೆ ಹೇಳಿದ. ಅವ ದೋಸ್ತ್ ಹೇಳಿದ್ ಮಾಡ್ಬೇಕಲ್ಲ ಈಗ. ಅವಾಗ ಹೇಳಿದ, ಏ ಚಲೋ ಸೀರಿ ಉಡ್ಬ್ಯಾಡ ಇವತ್ತ, ನಾ ಉಡೇಕಿನ. ಊಟ ಹೊಳಿ ದಂಡಿಗ್ ರಾತ್ರಿ 9 ಆಗ್ಯದ, ಕತ್ಲಾಗೈತಿ, ಹೊಳಿ ದಂಡಿಗ್ ಹೋಗಿ ಈಗ ಬಟ್ಟಿ ತೊಳ್ಯಾಕ್ ಹೋಗ್ಬೇಡ, ನಾ ತೊಳ್ಯಾಕ್ ಹೋಗೇಕಿನ. ಅಲ್ಲಿ ತೊಳೆದ ಕೇಸಿಂದ ಹೊಳಿ ಒಳಗ್ ಇಳ್ಯಾಕ್ ಹೋಗ್ಬೇಡ, ನಾ ಇಳ್ಯಾಕಿನ. ಓದು ಅಕ್ಕಿ ಇಳದ್ಲು, ಗಂಡ ಬ್ಯಾಡ ಅಂತಾನ ಅದ್ರ ಅಪೋಸಿಟ್ ಹೋಗಿ ಇಳದ ಬಿಟ್ಲಕ್ಕಿ. ಅವಾಗ ಮಿಕ್ಕಿ ಅಂದ ಬಿಟ್ಟ, ಹೊಳ್ಯಾಗ ಜಿಗ್ಯಾಕ್ ಹೋಗ್ಬೇಡ, ಸಾಯಾಕ್ ಹೋಗ್ಬೇಡ. ಇಲ್ಲ ನಾ ಜಿಗದ್ ಸಾಯಕಿನ ಅಲ್ಲ. ಆಯ್ತ್ ಹಂಗಿದ್ರ ಆ ಕಡೆ ಸತ್ ಹೋಗಂದ್ ಬಿಟ್ಟ. ಈಕೆ ಅದ್ರ ಅಪೋಸಿಟ್, ನಾ ಯಾಕ್ ಸಾಯಂಗಿಲ್ಲ ಅನ್ಲಕ್ಕಿ. ಹೊಳಿ ತಿರುಗಿ ಬಿತ್ತಲ್ಲ ಅದ, ನಿನ್ನ ಸತ್ತ ಹೊಕ್ಕಿನ ಮಗನ ಅನ್ಲಕ್ಕಿ.
ಹಿಂಗಿದ್ರ ಸಂಸಾರ ಹೆಂಗ ಚೆನ್ನಾಗಿ ನಡೀತಾವ? ಅದಕ್ಕ ಹೇಳ್ತಾರ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಗಂಡ ಹೆಂಡತಿ ಚಂದ ಅನ್ಯೋನ್ಯತೆಯಿಂದ ಬದುಕ್ಬೇಕು, ಭಕ್ತಿ ಭಾವದಿಂದ ಬದುಕ್ಬೇಕು. ಅಂದ್ರ ಸಂಸಾರ ಚೆನ್ನಾಗಿ ನಡೀತದ. ಗಂಡ ಹೆಂಡತಿ ಮೇಲೆ ನಂಬಿಕೆ ಇರ್ಬೇಕ್, ಹೆಂಡತಿಗೆ ಗಂಡನ ಮೇಲೆ ನಂಬಿಕೆ ಇರ್ಬೇಕ. ನಂಬಿಕೆ ಇರ್ಲಿಕ್ಕಂದ್ರ ಸಂಸಾರನ ಒಡೆಯುವಂತ ಪರಿಸ್ಥಿತಿ ಬರ್ತಾವ ಒಂದೊಂದು ಸಂದರ್ಭದೊಳಗ. ಎಷ್ಟೋ ಸಂಸಾರಗಳು ಅನುಮಾನದಿಂದನ ಇವತ್ತಿನ ದಿವಸ ಎಷ್ಟೋ ಸಂಸಾರಗಳು ಒಡೆದಾವ್. ನಾವೆಲ್ಲ ಈಗಿನ ಆಧುನಿಕ ಜಗತ್ತಿನೊಳಗ ನಾ ಹೇಳೋದ್ ಬೇಕಾ ಇಲ್ಲ ನಿಮ್ಗ? ಬರೇ ನ್ಯೂಸ್ ಪೇಪರ್ ಚಲೋ ಟಿವಿ ತಗದ್ ನೋಡಿದ್ರ ಬರೀ ಅವ್ವ ಬರ್ತಾವ. ಏ ಹೆಂಡ್ತಿ ಹಂಗಾಗಿ ಗಂಡ ರುಂಡವನ್ನ ಆರಿಸಿದ. ಹಂಗ ಅನುಮಾನ ನಂಬಿಕಿಲ್ಲಾರ್ಕ ಇವತ್ತಿನ ದಿವಸ ಸಂಸಾರ ಕೆಡಾಕತ್ತಾವ. ಅದಕ್ಕ ಹೆಂಡತಿ ಮೇಲೆ ಗಂಡಗ, ಗಂಡನ ಮೇಲೆ ಹೆಂಡತಿಗೆ ನಂಬಿಕೆ ಇರ್ಬೇಕು. ಅಂದ್ರ ಬಹಳ ಚಂದ ನಮ್ ಜೀವನ ನಡೀತದ, ಇಲ್ಲ ಅಂದ್ರ ನಡೆಯಂಗಿಲ್ಲ. ಈಕಿ ಹೆಂಡತಿ ಗಂಡನ ಮ್ಯಾಗ ಸಂಶಯ ಪಡಬಾರ್ದು. ಸಂಶಯ ಪಟ್ರ ಹೆಂಗ ಆಕ್ಕದ ಅಂದ್ರ, ಅವ ಹೆಂಡತಿ ಒಟ್ಟ ಗಂಡಗ ಎಲ್ಲಿ ಹೊಕ್ಕಾಳ, ಗಂಡ ಎಲ್ಲಿ ಹೊಕ್ಕಾನ ಅಲ್ಲಿ ವಿಡಿಯೋ ಕಾಲ್ ಮಾಡಿ ತೋರ್ಸ್ಬೇಕ್ ಈಕಿ. ಕೇಳ, ಎಲ್ಲದಿ? ಆಫೀಸ್ನಾಗ ಅದೀನಿ. ಎಲ್ಲಿ? ವಿಡಿಯೋ ಕಾಲ್ ಮಾಡಿ ನೋಡು. ಮತ್ತ ಒಂದ್ 10 ನಿಮಿಷ, ಎಲ್ಲದಿ? ಊಟ ಮಾಡಾಕ ವಿಡಿಯೋ ಕಾಲ್ ಮಾಡು, ಫೋಟೋ ಹೊಡೆದ್ ಕಳಸು. ಮತ್ತೆ ಎಲ್ಲದಿ? ಈಗ ಬ್ಯಾರೆ ಕಡೆ ಅದೀನಿ, ಅದು ಹೇಳಂಗಿಲ್ಲ ನಾವು. 10 ನಿಮಿಷಕ್ಕೊಮ್ಮೆ ಹಿಂಗ ಅನುಮಾನ ಪಟ್ರ ಹಿಂಗಾದ್ರೂ ಸಂಸಾರ ಹಿಂಗ. ಆಕಿ ಹೆಂಡ್ತಿ ಗಂಡ ಎಲ್ಲಿ ಹೋದ್ರು ಫೋನ್ ಹಚ್ತಿದ್ಲು, ಹಿಂಗ ತಲಿ ತಿಂತಿದ್ಲು. ಅವಾಗ ಇಕ್ಕಿ ಏನ್ ಮಾಡಿದ್ಲಂದ್ರ, ಒಂದ್ 8 ದಿವಸ ಅವ್ರ ಅವ್ವನ ಕಾಲ್ ಮುರಿದದಂತ ತಿಳ್ಕೊಂಡು ತವ್ರ ಮನೆಗ್ ಇಕ್ಕಿ ಹೊಂಟಿದ್ಲು. ತವ್ರ ಮನಿಗ್ ಹೊಂಟಾಗ ಗಂಡಗ್ ಹೇಳಿದ್ಲು, ನಾ 8 ದಿವಸ ತವ್ರ ಮನಿಗ್ ಹೊಂಟೀನಿ, ನಮ್ಮ ಅವ್ವನ ಕಾಲ್ ಮುರಿದದಂತ, ಅದಕ್ ಹೋಗಿ ಬರೋದ್ರೊಳಗ ನೀ ಎಲ್ಲಿ ಹೋಗ್ಬಾರ್ದು, ಇಲ್ಲೇ ಮನ್ಯಾಗ ಇರ್ಬೇಕು, ಮನಿ ಬಿಟ್ಟು ಎಲ್ಲಿ ಏ ಹೋಗ್ಬ. ಒಳಗ್ ಖುಷಿ ಆಗೈತಿ ಅವಂಗ, ಏ 8 ದಿನ ನನ್ನ ಏನ್ ಹೊಂಟಾಳ ಅಂತ ಖುಷಿ ಆಗೈತಿ. ಅಂದ್ರು ಬಾ ಮಾತಿಗೆ ಅನ್ಬೇಕಲ್ಲ, ಏ ಹೋಗಕ್ ಹೋಗ್ಬಾರ್ದು, ನಿನ್ ಬಿಟ್ಟು ನನಗೆ ಇರೋದಾಗಲ್ಲ ಅಂದಾವ. ಏ ಇಲ್ಲ, ನಾ ಹೋಗ್ತೀನಿ, 8 ದಿವ್ಸ ನೀ ಮನಿ ಬಿಟ್ಟು ಅಳ್ಗಾಡಕ್ ಹೋಗ್ಬೇಡ, 8 ದಿವ್ಸ ಇಲ್ಲೇ ಇರು ಅಂತ ಹೇಳ್ತಿ ಗಂಡಗ ಹೇಳಿದ್. ಗಂಡ ಆಯ್ತಂತ ತಿಳ್ಕೊಂಡ ಖುಷಿಯಿಂದ ಏನ್ ತೋಲ್ ಇನ್ನೂ ಬಸ್ ಸ್ಟ್ಯಾಂಡ್ ಹೋಗ್ಯಾಳ. ಫೋನ್ ಹಚ್ಚ, ಎಲ್ಲದಿ? ಏ ಮನ್ಯಾಗ ಅದೀನಿ. ಅಯ್ಯವ್ವ, ಈಗರ ಹೋಗಿ ಮತ್ ಫೋನ್ ಹಚ್ಚ, ನೀ ಮನ್ಯಾಗ ಅದಿ ಅಂತ ನನಗೇನ್ ಸಾಕ್ಷಿ ಐತಿ ತೋರ್ಸಂದ. ಅವಾಗ ಅಕ್ಕಿ ಏನ್ ಮಾಡಿದ್ಲಂದ್ರ, ಹೋಗಿ ಅಡ್ಗಿ ಮನಿಗ್ ಹೋಗಿ, ಅವ ಹೋಗಿ ಏನ್ ಮಾಡಿದ, ಅಡ್ಗಿ ಮನಿಗ್ ಹೋಗಿ ಮಿಕ್ಸರ್ ಆನ್ ಮಾಡಿ ತೋರಿಸಿದ. ನಾ ಅದಿನ್ ನೋಡಿಲ್ಲಿ, ಮಿಕ್ಸರ್ ಅಡಿಗೆ ಮನ್ಯಾಗ ಮಿಕ್ಸರ್ ಸ್ಟಾರ್ಟ್ ಮಾಡಿ ನೋಡ ಅಂತ ಏನಂಗ್ ಮಿಕ್ಸರ್ ಸ್ಟಾರ್ಟ್ ಮಾಡಿದ. ಆ ಅದಿ ಹೇಳ, ಅದಿ ಹೇಳ ಅಂತಂದ.
ಅಕ್ಕಿ ಮತ್ ಹೋದ್ಲು, ಅವ್ರ ಮನಿಗ್ ಹೋದ್ಲು. ಒಂದ್ ದಿನ ಆತು, ಮತ್ ಫೋನ್ ಬಂತ, ಏನ್ ಮಾಡಾಕತ್ತಿ, ಎಲ್ಲಿದಿ? ಮನ್ಯಾಗದೀನಿ. ಮಿಕ್ಸರ್ ಆನ್ ಮಾಡ. ಮಿಕ್ಸರ್ ಆನ್ ಮಾಡಿದ್ಲು. ಒಂದ್ ದಿನ ಆತು, ಎರಡ್ ದಿನ, ಎಲ್ಲದಿ? ಮನ್ಯಾಗದೀನಿ. ಮಿಕ್ಸರ್ ಆನ್ ಮಾಡ. ಮಿಕ್ಸರ್ ಆನ್ ಮಾಡಿದ. ಒಂದ್ ದಿವ್ಸಕ್ಕೆ 8 ದಿವ್ಸ ಹೊಕ್ಕಿನಂದಕ್ಕೆ 5 ದಿವ್ಸಕ್ಕೆ ಗಂಡಗ ಹೇಳಾರ ಮನಿಗ ಬಂದ್ಲಿಕ್ಕಿ. ಮನಿಗ್ ಬಂದ್ಲು, ಬಂದ್ ಕೇಸಿನ ಮನಿ ಏನಾಗೈತಿ, ಕೀಲಿ ಹಾಕಿಬಿಟ್ಟದ. ಇವ ಮಿಕ್ಸರ್ ಆನ್ ಮಾಡೋ ಎಲ್ಲಿ ಹೋಗ್ಯಾನ ತಿಳ್ಕೊಂಡ್ ಅಕ್ಕಿ ವಿಚಾರ ಮಾಡಿದ್ಲು. ಬಾಜು ಮನೆಯನವ್ರು ಕೇಳಿದ್ರು, ನನ್ನ ಗಂಡ ಎಲ್ಲಿ ಅದಾನ್ರಿ, ಕೀಲಿ ಹಾಕೊಂಡ್ ಹೋಗ್ಯಾನಲ್ರಿ ಅಂತ ಕೇಳಿದಾಗ ಅವಾಗ ಹೇಳಿದ್ಲಂತ ಬಾಜು ಮನ್ಯಾನಕ್ಕಿ, 5 ದಿನ ಆತ್ರಿ ನೀವ್ ಹೋದ್ಮೇಲೆ, ಆ ಕಡೆ ಊರಿಗೆ ಹೋದ್ಮ್ಯಾಗ 5 ದಿನ ಮಿಕ್ಸರ್ ತಗೊಂಡ್ ಹೋದವ ಗಪ್ಪ ಆಗ್ಯಾನ ನೋಡ್ರಿ ಅಂದ. ಎಷ್ಟು ದಿನ ಆತೇವ ನೀವು ನಗಲಾರೆ, ಇಟ್ಟ ನಗೋದು. ಚಂದ ಗಂಡ ಹೆಂಡತಿ ಆದವರು 12ನೇ ಶತಮಾನದೊಳಗ ಬಸವಾದಿ ಪ್ರಮಥರು ಹೆಂಗ ಬದುಕಿದ್ರು? ಅವರು ಸಂಸಾರದೊಳಗಿದ್ರು. ಬುದ್ಧ ಸಂಸಾರವನ್ನು ಒದ್ದು ಗೆದ್ದ. ಆದ್ರ ಬಸವಾದಿ ಶಿವಶರಣರು ಸಂಸಾರದೊಳಗಿದ್ದ ಸಂಸಾರವನ್ನು ಗೆದ್ದಂತವ್ರು ಯಾರಂತಂದ್ರ ಅದು ಬಸವಾದಿ ಶಿವಶರಣರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. 12ನೇ ಶತಮಾನದ ಬಸವಾದಿ ಪ್ರಮಥರು ಕಾಯಕ ಮಾಡ್ತಿದ್ರು. ಅವರು ಕಾಯಕ ಚಂದ ದುಡಿದ ಕೇಸಿಂದ ಚಂದ ಭಕ್ತಿಯಿಂದ ಬಂದಂತವ್ರಿಗೆ ದಾಸೋಹ ಮಾಡ್ತಿದ್ರು. ಅವಾಗ ಗಂಡ ಹೆಂಡತಿ ಆದವರು. ನಾವೆಲ್ಲ ಗಂಡ ಏನ್ರ ಪರೋಪಕಾರ ಒಂದ್ ಸ್ವಲ್ಪ ದಾನ, ಏ ಅವ್ರಿಗೆ ಯಾಕೆ ಕೊಡ್ತೀವಿ ಬಿಡ, ಅಲ್ಲಿ ಕೊಟ್ಟು ಏನ್ ಮಾಡಾಕಿದಿ, ಹಿಂಗ ಮಾಡಬಾರ್ದು. ಭಕ್ತಿಯಿಂದ ದಾನ ಮಾಡ್ಬೇಕು, ಭಕ್ತಿಯಿಂದ ದೇವ್ರ ಸೇವಾ ಮಾಡ್ಬೇಕು, ಭಕ್ತಿಯಿಂದ ಲಿಂಗ ಪೂಜೆ ಮಾಡ್ಬೇಕ. ಅಂದ್ರ ನಮ್ಮ ಸಂಸಾರ ನಡೀತದ. ಒಮ್ಮೆ ಸಂಸಾರ ಅಂದ ಮೇಲೆ ಈ ಸಂಸಾರ ಅನ್ನೋದು ಹೆಂಗತ್ತಂದ್ರ, ತುಪ್ಪವ ನೆಕ್ಕುವ ಅಲಗ ನಾಯಿ ಅಂತಾಯ್ತು ನನ್ನ ಬಾಳುವೆ ಅಂತ ಒಂದು ವಚನದೊಳಗ ಬರೀತಾರ. ಹೆಂಗತ್ತಂದ್ರ ಒಬ್ಬ ರಾಜ ಅವಾಗಿನ ಕಾಲದೊಳಗ ನಾವೆಲ್ಲ ತುಪ್ಪ ಅಂದ್ರೆ ಯಾರಿಗ ಇಷ್ಟ ಆಗಲ್ಲ. ಈಗೆಲ್ಲ ಶ್ರಾವಣ ಮಾಸ ಕರ್ಚಿಕಾಯಿ ಉಂಡಿ ಎಲ್ಲಾ ಮಾಡಿ ತುಪ್ಪದಾಗ ಹಾಕೆ ಮಾಡಿರ್ತೇವೆ, ಹೌದಿಲ್ಲ? ಎಲ್ಲರಿಗೂ ತುಪ್ಪ ಅಂದ್ರ ಬಹಳ ಇಷ್ಟ. ಅವಾಗಿನ ಕಾಲದೊಳಗ ಅಲಗಕ್ಕ, ಅಲಗ ಅಂದ್ರ ಖಡ್ಗ, ಖಡ್ಗಕ್ಕೆ ಏನ್ ಮಾಡ್ತಿದ್ರಂದ್ರ ತುಪ್ಪ ಹಚ್ಚಿ ಇಡ್ತಿದ್ರು, ಜಂಗ್ ಹತ್ತಬಾರದಂತ ತಿಳ್ಕೊಂಡು ತುಪ್ಪ ಹಚ್ಚಿ ಇಡ್ತಿದ್ರ. ಅವಾಗ ರಾಜ ಏನ್ ಮಾಡಿದ, ತುಪ್ಪ ಹಚ್ಚಿ ಆ ಖಡ್ಗವನ್ನು ಹೊರಗ ಬಿಸ್ಲಿಗಿಟ್ಟಿದ. ಬಿಸ್ಲಿಗಿಟ್ಟಾಗ ಒಂದ್ ನಾಯಿ ಬಂದ್ ಏನ್ ಮಾಡ್ತಂದ್ರ, ಏ ತುಪ್ಪ ಅದಂತ ತಿಳ್ಕೊಂಡು ಆ ಖಡ್ಗವನ್ನು ತಳಗ ಬೀಳಿಸ್ಕೇಸಿಂದ ತುಪ್ಪ ರುಚಿ ಐತಿ ಅಂತ ತಿಳ್ಕೊಂಡು ಆ ಖಡ್ಗ ನೆಕ್ಕಕತ್ತದು ನಾಯಿ. ಖಡ್ಗ ನೆಕ್ಕ ರುಚಿ ಹತ್ತೈತಿ, ಅದಕ್ಕ ಬಾಯಾಗ ರಗತ್ ಸೋರಾಕತ್ತೈತಿ.
ರಗತ್ ಸೋರಾಕತ್ತದ ಅದ್ರದ್ದು ಬಾಯಿ ಒಳಗ, ತನ್ನ ಜೀವ ಹೊಂಟದ ಅಂದ್ರು ಸಹಿತ ತುಪ್ಪದ ಆಸೆ ಮಾಡ್ತದ ನಾಯಿ. ತುಪ್ಪದ ಆಸೆ, ಕ್ಷಣಿಕ ತುಪ್ಪದ ಆಸೆ ಮಾಡಿಕೇಸಿಂದ ಆ ನಾಯಿ ಹೊರಳಾಡಿ ಹೊರಳಾಡಿ ಜೀವವನ್ನೇ ಬಿಟ್ಟಿತ್ತು. ಹಂಗ ನಮ್ಮ ಸಂಸಾರಸ್ಥರ ಜೀವನ ಹಂಗಾಗೈತಿ. ನಾವು ಈ ಸಂಸಾರ ಶಾಶ್ವತ, ಇದ್ರೊಳಗೆಲ್ಲ ಐತಿ, ಸುಖ ಆದಂತ ನಾವೆಲ್ಲ ಬಡ್ದಾಡಕತ್ತೇವಿ. ಇದು ಶಾಶ್ವತವಾದ ಸುಖ ಅಲ್ಲ. ಇದ್ರೊಳಗ್ ಬಿದ್ದ ನಾಯಿ ಹಂಗ ನಾವೆಲ್ಲ ಏನ್ ಮಾಡಾಕತ್ತೀವಿ? ಅಲಗ ನೆಕ್ಕಾಕತ್ತೀವಿ, ಕಡಗ ನೆಕ್ಕಾಕತ್ತೀವಿ, ತುಪ್ಪ ನೆಕ್ಕದಂಗ ನೆಕ್ಕಾಕತ್ತೀವಿ. ಇದು ಶಾಶ್ವತವಲ್ಲ. ಆಸೆಯಿಂದ ಬೆನ್ನತ್ತಿದ್ದು ಶಾಶ್ವತವಲ್ಲ. ಹಂಗ ನಾವೆಲ್ಲ ಬದುಕಾಕತ್ತೇವಿ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಳಲಿಯದು ಗುಂಡು, ಮುಳಗಲಿಯದು ಬೆಂಡು, ಇಂತಿ ಸಂಸಾರ ಶರದಿಯ ದಾಟಿಸೋ ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣನವರು ಬರೀತಾರ. ಬಹಳ ಅದ್ಭುತವಾದ ವಚನ. ಹೆಂಗ ಬದುಕಾಕತ್ತಾರತ್ತಂದ್ರ ಸಂಸಾರಸ್ಥರು, ಈ ಕಡೆ ಒಬ್ಬ ಏ ಒಳಗ್ ಜಿಗ್ಯಾಕ್ ಹೋಗ್ತಾನ, ಒಬ್ಬಂಗ್ ಈಜ್ ಬರ್ತಾ ಇರಂಗಿಲ್ಲ. ಅವಾಗ ಅವ ಒಳಗ್ ಜಿಗ್ಯಾಕ್ ಹೋದಾಗ ಒಬ್ಬ ಬಂದ್ ಹೇಳ್ತಾನ, ಏ ನೀ ಒಳಗ್ ಜಿಗಿಬೇಕಾದ್ರ ಕಲ್ಲು ಕಟ್ಕೋತ ಒಬ್ಬ ಹೇಳ್ತಾನ. ಒಬ್ಬ ಹೇಳ್ತಾನ, ಏ ಒಳಗ್ ಜಿಗ್ಬೇಕಾದ್ ನೀ ತೇಲ್ಬೇಕಾಗಿತ್ತಂದ್ರ ಕೊಳ್ಳಿಗೆ ಏನ್ ಕಟ್ಕೋ ಅಂದ್ರ ಬೆಂಡ್ ಕಟ್ಕೋ ಅಂದ್ರ ತೇಳ್ತಿ ಅಂತಾನ. ಅವ್ರಿಬ್ಬರ ಮಾತ್ ಕೇಳಿ ಕಾಲಿಗೆ ಕಲ್ಲ ಕಟ್ಕೊಂಡ, ಕುತ್ತಿಗೆಗೆ ಬೆಂಡ್ ಕಟ್ಕೊಂಡ ಅವ ಹೊಳಿ ಒಳಗ ಜಿಗಿತಾನ. ಅವಾಗ ಏನ್ ಮಾಡ್ತದ? ಹೊಳಿ ಒಳಗ ಜಿಗಿದಾಗ ಕಲ್ಲ ಮುಳಗಾಕ್ ಬಿಡವಲ್ದು. ಕಲ್ಲ ಏನ್ ಮಾಡಾಕ್ ಬಿಡವಲ್ದು? ತೇಲಾಕ್ ಬಿಡವಲ್ದು. ಬೆಂಡ್ ಏನ್ ಮಾಡಾಕತ್ತದ? ಮುಳಗಾಕ್ ಬಿಡವಲ್ದು. ಹಿಂಗ ಸಂಸಾರ. ಸಂಸಾರ ಅನ್ನೋದು ಸಹಿತ ಇದೊಂದು ಎಕ್ಸಾಂಪಲ್ ನಿಮ್ಗೆಲ್ಲರಿಗೂ ಸಹಿತ. ಇದ್ರೊಳಗ್ ನಾವು ಹೊಳಿ ಒಳಗ್ ಬಿದ್ದೇವಿ. ಈ ಸಂಸಾರ ಸಾಗರದೊಳಗ ನಾವೆಲ್ಲ, ನಾ ಅಲ್ಲ, ನೀವೆಲ್ಲ ಬಿದ್ದೀರಿ. ನೀವೆಲ್ಲ ಸಂಸಾರ ಸಾಗರದೊಳಗ ಬಿದ್ದೀರ. ಸಂಸಾರ ಸಾಗರದೊಳಗು ಸಹಿತ ಸಾಗರದೊಳಗ ತೊರೆಗಳು ಬರ್ತಾವ್, ಹೌದಿಲ್ಲ? ತೊರೆಗಳು ಬರ್ತಾವ್, ರಾತ್ರಿ ಹಗಲ ಎನ್ನದೆ. ಆ ಸಾಗರದೊಳಗ ತೊರೆಗಳು ಯಾವ ರೀತಿ ಒಳಗ ಬರ್ತಾವೋ ಆ ರೀತಿ ಒಳಗ ಸಂಸಾರದೊಳಗು ಸಹಿತ ಸುಖನೂ ಬರ್ತದ, ದುಃಖನೂ ಬರ್ತದ. ಒಮ್ಮೆ ಸುಖದ ಬರ್ತದ, ಒಮ್ಮೆ ದುಃಖನೂ ಬರ್ತದ. ಅದಕ್ಕೆ ಸುಖನೂ ಶಾಶ್ವತವಲ್ಲ, ದುಃಖನೂ ಶಾಶ್ವತವಲ್ಲ. ಅದಕ್ಕೆ ನಾವು ಸುಖ ಬಂದಾಗ ಕುಗ್ಗಾಕ್ ಹೋಗ್ಬಾರ್ದು, ಬಾಳ ಸುಖ ಬಂದಾಗ ಹಿಗ್ಗಾಕ್ ಹೋಗ್ಬಾರ್ದು, ಬಾಳ ದುಃಖ ಬಂದಾಗ ನಾವ್ ಯಾರು ಕೂಡ ಕುಗ್ಗಾಕ್ ಹೋಗ್ಬಾರ್ದು. ಇದು ಯಾವುದು ಕೂಡ ಶಾಶ್ವತವಲ್ಲ ಅಂತಕ್ಕಂಥ ಸತ್ಯ ನೀವೆಲ್ಲ ಸಂಸಾರದಾಗ ಇದ್ದವ್ರು ಅರ್ಥ ಮಾಡ್ಕೋ. ಸುಖ ಬಂದಾಗ ಬಾಳ ಹಿಗ್ಗಿ ಕೇಸಿಂದ ಸೊಕ್ಕಿನಿಂದ ಮೆರ್ಯಾಕ್ ಹೋಗ್ಬಾರ್ದು. ಮತ್ತ ಎಷ್ಟ ಸುಖ ಬಂದ್ರು ಕೂಡ ಭಗವಂತ ನಿಂದ ಆಶೀರ್ವಾದ ಅಂತ ತಿಳ್ಕೊಂಡ ತಗ್ಗಿ ಬಗ್ಗಿ ನಾಲ್ಕು ಜನರ ನಡ್ಬರ್ಕ್ ಬದುಕ್ಬೇಕ. ಬಾಳ ಕಷ್ಟ ಬಂದದಂತ ತಿಳ್ಕೊಂಡು ಬಾಳ ಚಿಂತಿನೂ ಮಾಡಕ್ ಹೋಗ್ಬಾರ್ದ, ಅದು ಕೊಟ್ಟ ಕುಗ್ಗಕ್ ಹೋಗ್ಬಾರ್ದು. ಎಷ್ಟ ಕಷ್ಟ ಬರಲ್ಲಕ್ಕ, ಕಷ್ಟ ಬಂದಾಗ ನಮ್ಮ ಮನಸ್ಸು ಹೆಂಗಾಗ್ಬೇಕಂದ್ರ ಕಲ್ಲಿನಂತ ಆಗ್ಬಿಡ್ಬೇಕು. ಏನೂ ಆಗೋದಿಲ್ಲ, ಯಾವ್ದು ಶಾಶ್ವತವಲ್ಲ ಈ ಜಗತ್ತಿನೊಳಗ. ಇವತ್ ಸುಖ ಸುಖ ಬಹಳ ಐತಿ ಅಂದ್ರ ಮುಂದ ದುಃಖ ಬರುದ. ಇವತ್ತು ಬಹಳ ದುಃಖ ನಮಗ ಬಹಳ ಭಗವಂತ ದುಃಖ ಕೊಡಾಕತ್ತಾನ ಅಂತಂದ್ರ ಮುಂದೊಂದು ಸುಖನು ಕೊಡೋಣ. ಜಂಬೂ ದ್ವೀಪ ಈ ಪೃಥ್ವಿಯೊಳಗ ಎರಡಾಳಿನ ಭಾಷೆ ಕೇಳಿರಯ್ಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಭಗವಂತ ನಮಗ ಹಲವಾರು ಪರೀಕ್ಷೆ ಕೊಡ್ತಾನ. ಇವ ಭಕ್ತ ಕರೆಕ್ಟ್ ಅದಾನೋ ಇಲ್ಲೋ, ನಿಜವಾದ ಭಕ್ತ ಅದಾನೋ ಇಲ್ಲ ಅಂತ ತಿಳ್ಕೊಂಡ ಆ ಭಗವಂತ ನಮಗ ಕಷ್ಟ ಕೊಡ್ತಾನ. ಇವ ಕುಗ್ತಾನೇನಂತ ಪರೀಕ್ಷೆ ಮಾಡ್ತಾನ ಭಗವಂತ. ಅವನ ಪರೀಕ್ಷೆಗೆ ನಾವು ಬಗ್ಗಬಾರ್ದು, ಸೋಲ್ಬಾರ್ದ. ನಾವೊಂದು ಸೋಲಿಸ್ತೀನಿ ಅನ್ನೋದು ಆ ಭಗವಂತನ ಭಾಷೆ ಆಗಿರ್ತದ. ಎಡ ಭಾಷೆ ಇವತ್ ನಮ್ಮ ಭಾಷೆ ಬಹಳ ಆಗಿರ್ಬೋದು. ನಮ್ಮ ಭಾಷೆ ಕನ್ನಡ, ಇಂಗ್ಲಿಷ್, ಹಿಂದಿ, ತೆಲುಗು ಎಲ್ಲಾ ಭಾಷೆಗಳಿರ್ಬೋದು. ಆದ್ರೆ ಭಗವಂತಗ ಮನುಷ್ಯಗ ಎರಡ ಭಾಷೆ ಅದಾವ. ಒಂದ್ ಭಾಷೆ ಯಾವ್ದತ್ತಂದ್ರ, ಭಗವಂತನ ಭಾಷೆ ಯಾವ್ದತ್ತಂದ್ರ ಕೊಲುವೆನೆಂಬ ಭಾಷೆ, ಸೋಲಿಸುವೆನೆಂಬ ಭಾಷೆ, ಅದು ಭಗವಂತಂದ. ಭಕ್ತಂದ ಯಾವ್ದು ಭಾಷೆ ಅಂತಂದ್ರ ಗೆಲುವೆನೆಂಬ ಭಾಷೆ. ಎರಡ ಭಾಷೆ ನಮಗ ದೇವ್ರ ನಮ್ಮ ನಡಬರ್ಕ್ ಎರಡ ಭಾಷೆ ಅದಾವ. ಅದಕ್ಕೆ ಭಗವಂತ ನಮಗ ಒಮ್ಮೆ ಸುಖಾನು ಕೊಡ್ತಾನ, ಕಷ್ಟನೂ ಕೊಡ್ತಾನ. ಅದಕ್ಕೆ ಯಾವ್ದು ನಾವು ಯಾರು ಕೂಡ ಹಿಂಜರಿಯಬಾರ್ದು ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಂಗ ನೀವೇನಾದ್ರೂ ಸಂಸಾರದೊಳಗ ಚೆನ್ನಾಗಿ ಸಾಗಿಸಿದ್ರ ನಿಮಗ ಆ ಸಂಸಾರದ ದಡವನ್ನು ನೀವು ಮುಟ್ಟೇ ಮುಡ್ತೀರಿ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕ. ಅದಕ್ಕೆ ಚಂದ ಗುರುವಿನ ಮಾರ್ಗದರ್ಶನದೊಳಗ ನೀವೆಲ್ಲರೂ ಕೂಡ ನಡಿಬೇಕು. ಗುರುಗಳು ಸಿಗೋದು ದೌರ್ಲಭ ಐತಿ ಇವತ್ತಿನ ದಿವಸ. ಅದಕ್ಕ ಗುರುಗಳ ಮಾರ್ಗದರ್ಶನದೊಳಗ ನಮಗ ಗುರುಗಳು ಏನ್ ಕಲಿಸ್ತಾರ ಅಂತಂದ್ರ, ನಾವೆಲ್ಲ ಸಣ್ಣವರಿದ್ದಾಗ ಹೇಳತ್ತಿರ್ತೀನಿ, ಸಣ್ಣವರಿದ್ದಾಗ ಏನ್ ಕೊಡೋರ್ ಅದಾರ? ಹಣ್ಣು ಕೊಡೋರು ಬಹಳ ಜನ ಅದಾರ. ವಯಸ್ಸಿಗೆ ಬಂದ್ಮೇಲೆ ಏನ್ ಕೊಡ್ತಾರೆ? ಏನ್ ಕೊಡ್ತಾರ್ರಿ ಅಂತಾರ ಅವ್ರಿಗೆ. ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರ್ ಅದಾರ, ಸತ್ತ ಮೇಲೆ ಇದು ಎಲ್ಲರಿಗೂ ತಿಳಿದ ಸತ್ಯ ಇದು. ಇನ್ನೊಂದ್ ಸತ್ಯ ಅರ್ಥ ಮಾಡ್ಕೊರ್ರ. ಈಗ ಸತ್ತಾಗ ಮಣ್ಣು ಹಾಕೋರ್ಕಿಂತನೂ ಇದ್ದಾಗ ಮಣ್ಣು ಹಾಕೋರ್ ಬಹಳ ಜನ ಆಗ್ಯಾರ. ಬಾಳ ಎಚ್ಚರ ವಹಿಸ್ಬೇಕು ನೀವೆಲ್ಲ. ಇದ್ದಾಗ ಮಣ್ಣು ಕೊಡೋರ್ ಬಹಳ ಜನ ಆಗ್ಯಾರ. ಇವ ಚಲೋ ಆಗಕತ್ತದ, ಇವನ್ ಮನಿ ಚಲೋ ಬೆಳ್ಯಾಕತ್ತದ ಅಂತಂದ್ರ ಯಾರು ಸಹಿಸು ಗುಣನ ಇಲ್ಲ ಇವತ್ತಿನ ದಿವ್ಸ. ಮನ್ಯಾನವ್ರಿಗೆ ಸಹಿಸು ಗುಣ ಇಲ್ಲ, ಇನ್ನು ಆಜು ಬಾಜು ಮನ್ಯಾನವ್ರಿಗೆ ಬಿಡ್ರಿ. ಇಲ್ಲೆಲ್ಲ ಬಾಳ ಕುಟುಂಬ, ಒಂದ ಕುಟುಂಬದವ್ರು ನಮ್ನಿ ನೀವೆಲ್ಲ ಬಾಳ್ತೀರಿ. ಹೇಳಾಕತ್ತೀನಿ, ಇವತ್ ಸಮಾಜ ಹೆಂಗ್ ಬದುಕಾಕತ್ತದ ಅಂತಂದ್ರ ಇನ್ನೊಬ್ಬರ ಬೆಳವಣಿಗೆ ನೋಡಿ ಸಹಿಸೋಂತವ್ರು ಯಾರು ಇಲ್ಲಿ ಇವತ್ತಿನ ದಿವಸ. ಇವತ್ ಹೆಂಗ ಬದುಕಾಕತ್ತೆ, ಏ ಅವ ಇವತ್ತ ಟಿವಿ ತಂದಾನಂದ್ರ ನಾ ಅವನಕ್ಕಿಂತ ದೊಡ್ಡ ಟಿವಿನ ತರ್ಬೇಕು. ಮನ್ಯಾಗ ಎಟ್ರ ಬಡತನ ಇರಲಿ, ಎಟ್ರ ಸಾಲ ಇರಲ್ಲ, ಸಾಲ ಮಾಡಿ ತುಪ್ಪ ತಿನ್ನಿ. ಆ ಪರಿಸ್ಥಿತಿ ಒಳಗದಾರ ಇವತ್ತು. ಹಾಸಿಗೆ ಇದ್ದಟ್ಟ ಕಾಲು ಚಾಚೋರಿಲ್ಲ, ಸಾಲ ಮಾಡಿ ತುಪ್ಪ ತಿನ್ನೋರ ಬಹಳ ಜನ ಆಗ್ಯಾರ ಇವತ್ತ. ಅದಕ್ಕೆ ಅವ್ರ ಮನ್ಯಾಗ ಇವತ್ತು ಟಿವಿ ತಂದಾರ ಅಂತಂದ್ರ ಅವನಕ್ಕಿಂತ ದೊಡ್ಡ ಟಿವಿ ತರಬೇಕು. ಅಯ್ಯ ಅವ್ರ ಮನ್ಯಾಗ ಫ್ರಿಡ್ಜ್ ತಂದಾರ ಅಂತಂದ್ರ ನಮ್ಮ ಮನ್ಯಾಗೂ ದೊಡ್ಡ ಫ್ರಿಡ್ಜ್ ತರ. ಇವತ್ತ ಅವ್ರ ಒಂದ್ ಅಂತಸ್ತಿನ ಮನಿ ಕಟ್ಟ್ಯಾರ ಅಂತಂದ್ರ ಇವತ್ ನಾ ಒಂದ್ ವರ್ಷದೊಳಗ ಡಬಲ್ ಅಂತಸ್ತ್ ಕಟ್ಟಬೇಕು. ಇವತ್ತ ಅವ್ರ ಏನ್ರ ಇನೋವಾ ಕಾರ್ ತಂದ್ರ ಏ ನಾ ಫಾರ್ಚುನರ್ ಕಾರ್ ತರಬೇಕ್, ಸಾಲ ಮಾಡ್ರ ತರಬೇಕು. ಒಟ್ಟ ಅವ್ರ ಕಿತ್ತ ಅವ್ರು ನೋಡುವಂಗ ನಾ ತಿರುಗಿ ಬೆಳಿಬೇಕು. ಇಂಥ ದುರ್ಬುದ್ಧಿ ನಮ್ಮಲ್ಲಿ ಬಂದ. ಇನ್ನೊಬ್ಬರು ನೋಡಿ ಬದುಕಬಾರ್ದ. ನಮ್ದ್ ಎಟ್ಟ ಭಗವಂತ ಕೊಟ್ಟಾನಲ್ಲ ಅಟ್ಟ ಬದುಕದೊಳಗ ಸಂತೃಪ್ತಿ ಬದುಕಿನಿಂದ ಬದುಕಬೇಕು. ನಾ ಸಂಪತ್ತಿನ ಬದುಕ್ ನಮ್ದಾಗ್ಬಾರ್ದು, ಸಂತೃಪ್ತಿ ಬದುಕಾಗ್ಬೇಕು. ಏನ ನಾವೆಲ್ಲ ಸಂಪತ್ತಿನಿಂದ ಬೆನ್ನತ್ತೇವೆ, ಸಂತೃಪ್ತಿಯನ್ನು ಇವತ್ತಿನ ದಿವಸ ಕಳ್ಕೊಳಕತ್ತೇವೆ. ಅದಕ್ ಸಂಪತ್ತಿನಿಂದ ಬಾಳ ಬೆನ್ನತ್ತಕ್ ಹೋಗ್ಬಾರ್ದು. ಅವ್ರ ಇವ್ರು ನೋಡಿ ಒಬ್ಬರಿಗೆ ಬಾಳ ಇರ್ತದ, ಒಬ್ಬರಿಗೆ ಕಡಿಮೆ ಇರ್ತದ. ಬಾಳ ಇದ್ದವ್ರು ನೋಡಿ ನಾವ್ ಬದುಕಕ್ ಹೋಗ್ಬಾರ್ದ. ಒಬ್ಬಂಗ ಚಲೋ ಕಾರ್, ಒಬ್ಬ ಚಲೋ ಹೆಲಿಕಾಪ್ಟರ್ದೊಳಗ ಅಡ್ಡಾಡಕತ್ತಾನಂದ್ರ ನಾ ಹೆಲಿಕಾಪ್ಟರ್ ಅಡ್ಡಾಡೋ ನೋಡಿ ಬದುಕ್ಬಾರ್ದ. ನಮಗ ಇವತ್ತು ಕಾರ್ ನೋಡಿ ಬದುಕ್ಬೇಕು ನಾವೆಲ್ಲ. ಕಾರ್ ಇದ್ದವ್ರು ನೋಡಿ ಬದುಕ್ಬೇಕು. ಇವತ್ ನಮ್ಮ ಹತ್ರ ಕಾರ್ ಐತಿ ಅಂತಂದ್ರ ಯಾರ್ ನೋಡಿ ಬದುಕ್ಬೇಕಂತಂದ್ರ ಚಲೋ ದೊಡ್ಡ ಕಾರ್, ಬೆಂಚ್ ಕಾರ್ ಇದ್ದವ್ರು ನೋಡಿ ಬದುಕ್ಬಾರ್ದ. ನಮ್ಮ ಹತ್ರ ಸಣ್ಣ ಕಾರ್ ಐತಿ ಅಂದ್ರ ನಾವ್ ಯಾರ್ ನೋಡಿ ಬದುಕ್ಬೇಕಂತಂದ್ರ ಸೈಕಲ್ ಮೋಟರ್ ಇದ್ದವ್ರು ನೋಡಿ ಬದುಕ್ಬೇಕು. ಸೈಕಲ್ ಮೋಟರ್ ಇದ್ದವ್ರು ಏನ್ ನೋಡಿ ಬದುಕ್ಬೇಕಂದ್ರ ದೊಡ್ಡ ಕಾರ್ ಇದ್ದವ್ರು ನೋಡಿ ಬದುಕ್ಬಾರ್ದ. ಒಬ್ಬರು ಸೈಕಲ್ ಇದ್ದವ್ರು ನೋಡಿ ಬದುಕ್ಬೇಕು. ಸೈಕಲ್ ಇದ್ದವ್ರು ಏನ್ ನೋಡಿ ಬದುಕ್ಬೇಕು? ಸೈಕಲ್ ಮೋಟರ್ ನೋಡಿ ಬದುಕಬಾರ್ದ. ಸೈಕಲ್ ಇದ್ದವ್ರು ಏನ್ ಮಾಡ್ಬೇಕಂತಂದ್ರ ಚಪ್ಪಲ್ ಎಲ್ಲಾರಿ ಅಡ್ಡಾಡ್ತಿರ್ತಾರಲ್ಲ ಬಡವ್ರು, ಅವ್ರು ನೋಡಿ ಬದುಕ್ಬೇಕು. ಒಬ್ಬರು ಚಪ್ಪಲ್ ಹಾಕೊಂಡವ್ರು ಯಾರು ನೋಡಿ ಬದುಕ್ಬೇಕು?
ಸೈಕಲ್ ಇದ್ದವ್ರು ನೋಡಿ ಬದುಕಬಾರ್ದು. ಅವರು ಚಪ್ಪಲ್ ಇದ್ದವ್ರು ಏನ್ ಮಾಡ್ಬೇಕಂದ್ರ, ಒಬ್ಬರಿಗೆ ಭಗವಂತ ಚಪ್ಪಲ್ ಹಾಕೊಳ್ಳಷ್ಟು ಕೂಡ ಬಡತನ ಕೊಟ್ಟಿರ್ತಾನ, ಬರೆಗಾಲಿ ಅಡ್ಡಾಡ್ತಿರ್ತ, ಅವ್ರು ನೋಡಿ ಬದುಕ್ಬೇಕು. ಬರಗಾಲಿ ಅಡ್ಡಾಡಕತ್ತವ್ರು ಯಾರು ನೋಡಿ ಬದುಕ್ಬೇಕು? ಚಪ್ಪಲ್ ಹಾಕೊಂಡವ್ರು ನೋಡಿ ಬದುಕಬಾರ್ದ. ಅವ್ರು ಯಾರು ನೋಡಿ ಬದುಕ್ಬೇಕಂತಂದ್ರ ಕಾಲಿಲ್ಲಾರ್ದವ್ರು ನೋಡಿ, ಒಂದ್ ಕಾಲಿ ಅಡ್ಡಾಡ್ತಿರ್ತಾರಲ್ಲ ಅವ್ರು ನೋಡಿ ಬದುಕ್ಬೇಕು. ಒಂದ್ ಕಾಲಿದ್ದವ್ರು ಯಾರು ನೋಡಿ ಬದುಕ್ಬೇಕು? ಎರಡ್ ಕಾಲಿದ್ದವ್ರು ನೋಡಿ ಬದುಕಬಾರ್ದ. ಎರಡ್ ಕಾಲು ಭಗವಂತ ಒಬ್ಬೊಬ್ಬರಿಗೆ ಕೊಟ್ಟಿರಂಗಿಲ್ಲ, ಅವ್ರು ನೋಡಿ ಬದುಕ್ಬೇಕ. ಅಂದ್ರ ನಮ್ಮ ಸಂಸಾರ, ನಮ್ಮ ಬದುಕು ಬಹಳ ಸುಂದರವಾಗಿ ನಡೀತದ. ಬಾಳ ಇದ್ದವ್ರು ನೋಡಿ ಬದುಕಬಾರ್ದ. ಎಟ್ಟ ಭಗವಂತ ಕೊಟ್ಟನ ಅಷ್ಟ್ರೊಳಗೆ ಯಾರು ಸಂತೃಪ್ತಿಯಿಂದ ಬದುಕ್ತಾರಲ್ಲ ಅವರು ಬದುಕು ಬಹಳ ಸುಂದರವಾಗಿ ನಡೀತದ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಹಂಗ ನಾವೆಲ್ಲರೂ ಸಹಿತ ಬದುಕ್. ನಾ ಏನ್ ಹೇಳಾಕತ್ತಿದೆ, ಇದ್ದಾಗ ಮನ ಕೊಡೋರು ಬಹಳ ಜನ ಆಗ್ಯಾರ. ಬಾಳ ಒಬ್ಬರು ಬೆಳ್ಯಾಕತ್ತಾರ, ಕಾಲ್ ಜಗ್ಗೋರ ಬಹಳ ಜನ, ಒಳಿತನ್ನು ಬಯಸೋರು ಯಾರು ಇಲ್ಲ. ಯವ್ವ ಅನ್ಕೋತ ಇಡೀ ಊರ್ ತುಂಬಾ ಡಂಗರ ಸಾರಿಸಿ ಮನಿ ಹಾಳ ಮಾಡೋರ ಬಹಳ ಜನ. ಯವ್ವ ನಿನಗ್ ಗೊತ್ತ ಇಲ್ಲ ಅನ್ಕೋತ ಇಡೀ ಊರ್ ತುಂಬಾ ಡಂಗರ ಸಾರಿಸ್ತಾರ. ಯವ್ವ ಅಕ್ಕಿದ್ ಗೊತ್ತ ಇಲ್ಲ ನಿನಗ ಸುದ್ದಿ, ನನಗ ಅಟ್ಟ ಗೊತ್ತು, ನಿನಗ ಅಟ್ಟ ಹೇಳಾಕತ್ತೀನಿ, ಮತ್ ಈ ಸುದ್ದಿ ಯಾರಿಗೆ ಹೇಳಕ್ ಹೋಗ್ಬಾರ್ದ್ನಿ. ಅಕ್ಕಿಗಂದಿರ್ತಾರ. ಅಕ್ಕಿ ಹೋಗಿ ಇನ್ನೊಬ್ರು, ಏ ಈ ಸುದ್ದಿ ನಿನಗ ಅಟ್ಟ ಹೇಳಾಕತ್ತೀನಿ, ನೀ ಯಾರಿಗೆ ಒಂದ್ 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 ಹೇಳ್ಕೊತ ಇಡೀ ಊರ್ ತುಂಬಾನ ಡಂಗರ ಸಾರಿಸಿರ್ತೀರ ನಾವು. ನೀವಲ್ಲ, ಅಂತ ಬದುಕಾಗೈತ್ ನಮ್ದೆಲ್ಲ. ಇದ್ದಾಗ ಮನ ಕೊಡೋರು. ಅದಕ್ಕೆ ಇನ್ನೊಬ್ಬರಿಗೆ ಒಳ್ಳೇದಾಗತ್ತದಂದ್ರ ಅವ್ರಿಗೆ ಒಳ್ಳೇದ ಬಯಸ. ನಾವ್ ಇನ್ನೊಬ್ಬರ ಮನಿ ಮಗ್ಳಿಗ್ ಚಲೋ ಮನಿ ಕಟ್ಟ್ಯಾರತ್ತಂದ್ರ ಅವ್ರ ಮನಿ ಮ್ಯಾಗ ಮಾಟ ಮಂತ್ರ ಮಾಡಿಸುವಂತ ಬುದ್ಧಿ ನಮ್ಮಲ್ಲಿ ಬರ್ಬಾರ್ದು. ಅವ್ರ ಚಲೋ ಮನಿ ಆಗೈತಂದ್ರ ಅವ್ರ ಮನಿಗ್ ಹೋಗಿ ಒಂದ್ ಗಿಫ್ಟ್ ಕೊಟ್ಟ ಕಂಗ್ರಾಚುಲೇಷನ್ ಯಾರು ಹೇಳ್ತಾರಲ್ಲ ಅವ್ರು ಬಹಳ ದೊಡ್ಡವ್ರ ಆಗ್ತಾರ. ಚಲೋ ಒಬ್ಬ ಮಗ್ಗಲ್ಕಿನ ಮನ್ಯಾನವ ಕಾರ್ ತಗೊಂಡನಂತಂದ್ರ ಅವ್ರ ಕಾರ್ ಗಾಡಿ ಪಂಚರ್ ಮಾಡುವಂತ ಬುದ್ಧಿ ಬರಬಾರ್ದು. ಅವ್ರಿಗೆ ಹೋಗಿ ಒಂದ್ ಪೇಡೆ ತಿನ್ನಿಸಿ ಶುಭವಾಗಲಿ ಅಂತ ಶುಭ ಹಾರೈಸುವಂತ ಬುದ್ಧಿ ನಮ್ಮಲ್ಲಿ ಬರ್ಬೇಕು. ಅದಕ್ಕೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸುವಂತ ಬುದ್ಧಿ ನಮ್ಮಲ್ಲಿ ಬರಬಾರ್ದು. ಅದಕ್ಕೆ ಯಾರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ? ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಹೂ ಹಾಕೋಣ, ನಮ್ಮ ಮನೆಗೆ ಕಲ್ಲು ಒಗೆಯಲು ಅವರ ಹೊಸ್ತಿಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಲಬಹುದು ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ದ್ವೇಷದಿಂದ ನಾವೇನು ಕೂಡ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕ್ರಿ ಅಂದ್ರ ನಿಮ್ಮ ಸಂಸಾರ ಚೆನ್ನಾಗಿ ನಡೀತದ. ಗಂಡ ಹೆಂಡತಿ ಚಂದ ಬದುಕ್ರಿ, ಮಕ್ಕಳ ಜೊತೆ ಚಂದ ಬದುಕ್ರಿ. ಮತ್ತ ನಿಮ್ಮ ಮನಿ ಒಳಗ ಅತ್ತಿ ಸೊಸಿ ಏನಿರ್ತಾರಲ್ಲ, ಅವ್ರ ಜೋಡಿ ಚಂದ ಬದುಕ್ಬೇಕು. ಅತ್ತಿ ಮಾವ ಏನಿರ್ತಲ್ಲ ಮನ್ಯಾಗ, ಅವ್ರನ್ನ ಚಂದ ನೋಡ್ಕೋಬೇಕು. ನೀವು ನಿಮ್ಮ ಅತ್ತಿ ಮಾವನ ಚಂದ ನೋಡ್ಕೊಂಡ್ರೆ ಅಂತಂದ್ರ ಇವತ್ತ ಮುಂದ ನಿಮ್ ಬರೋ ಸೊಸಿ ನಿಮ್ನ ಚೆನ್ನಾಗಿ ನೋಡ್ಕೋತಾಳ. ಇವತ್ತು ನಿಮ್ಮ ಅತ್ತಿ ಮಾವನ ನಿಮ್ ಮನ್ಯಾಗ ಮೂಲ್ಯಾಗ ಕುಣಿಸಿದ್ರಿ ಅಂತಂದ್ರ ಮುಂದ ಬರೋ ಸೊಸಿ ಕಾಲ್ ಮುರಿದು ಕುಂದ್ರಸ್ತಾಳೆ. ಆ ಸತ್ಯ ಅರ್ಥ ಮಾಡ್ಕೊ, ಮಾಡಿದ್ದನ್ನ ಮಾರಾಯ. ಅದಕ್ ನಾವ್ ಏನ್ ಮಾಡ್ತೀವಿ ಅದ ಉಣುತ್ತೆ. ಅದಕ್ ಚಂದ ಸಂಸಾರದೊಳಗ್ ಬದುಕ್ಬೇಕು, ಗುರುವಿನ ಮಾರ್ಗದರ್ಶನದೊಳಗ್ ನಡಿಬೇಕು. ಸತ್ತ ಮೇಲೆ ಮಣ್ಣು ಕೊಡೋರು ಬಹಳ ಜನ ಇರ್ತಾರ. ನಾ ಏನ್ ಹೇಳಕತ್ತಿದ್ಯಾ, ಸಣ್ಣವರಿದ್ದಾಗ ಹಣ್ಣು ಕೊಡೋರ್ ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರ್ ಅದಾರ, ಸತ್ತ ಮೇಲೆ ಮಣ್ಣು ಕೊಡೋರ್ ಅದಾರ. ಆದ್ರೆ ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಬಣ್ಣ ಕೊಡೋರು, ಜ್ಞಾನದ ಕಣ್ಣು ಕೊಡೋರು ಯಾರಂತಂದ್ರ ಅದು ಒಬ್ಬ ಗುರು ಮಾತ್ರ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.